ನಮಸ್ಕಾರ, ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ವರ್ಲ್ಡ್ ಸ್ಕಿಜೋಫೇನಿಯಾ ದಿನಾಚರಣೆಯ ವಿಶೇಷವಾಗಿ ಸ್ಕಿಜೋಫೇನಿಯಾ ಕಾಯಿಲೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಸರಕಾರಿ ಮನೋವೈದ್ಯರಾದ ಡಾಕ್ಟರ್ ಪ್ರಾಜಕ್ತ ರಾವ್ ಹವಾಲ್ದಾರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಈ ವರ್ಲ್ಡ್ ಸ್ಕಿಜೋಫೇನಿಯಾ ದಿನಾಚರಣೆ ಅಂತ ಹೇಳ್ತಾ ಇದ್ದೇವೆ. ಆ ದಿನಾಚರಣೆಯನ್ನು ಯಾವ ದಿನ ಆಚರಣೆ ಮಾಡ್ತೇವೆ ಅಂತ?
ಹೌದು, ಇದು ಪ್ರತಿ ವರ್ಷ ನಾವು ಮೇ ಇಪ್ಪತ್ನಾಲ್ಕನೇ ತಾರೀಕಿಗೆ ವಿಶ್ವ ಸ್ಕಿಜೋಫ್ರೇನಿಯಾ ಡೇ ಅಂತ ಆ, ಮಾಡಿದ್ದೇವೆ. ಇದ್ರದ್ದು ಪ್ರಾಮುಖ್ಯತೆ ಏನಂದ್ರೆ, ಈಗ ಪ್ರತಿ ವರ್ಷ ನಾವು ದೀಪಾವಳಿ, ಗಣೇಶ ಚತುರ್ಥಿ ಆಗಲಿ, ಹುಟ್ಟುಹಬ್ಬ ಆಗಲಿ, ಅದನ್ನೊಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತೇವೆ.
ಹ್ಮ್ ಹ್ಮ್
ಅದೇ ರೀತಿ ಈ ದಿವಸವನ್ನು ಸೆಲೆಬ್ರೇಟ್ ಮಾಡ್ಬೇಕಂತ ಅರ್ಥ ಅಲ್ಲ.
ಹ್ಮ್
ಈಗ ನಾವು ಸುಮಾರು ಬೇರೆ ದಿನಗಳು ನೋಡಿದ್ದೇವೆ. ಈಗ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಇರ್ಬೋದು, ವರ್ಲ್ಡ್ ಹೆಲ್ತ್ ಡೇ ಇರ್ಬೋದು, ಸುಸೈಡ್ ಪ್ರಿವೆನ್ಷನ್ ಡೇ ಇರ್ಬೋದು.
ಹ್ಮ್
ಈ ಎಲ್ಲ ದಿನಗಳದ್ದು ಒಂದೇ ಒಂದು ಉದ್ದೇಶ ಅಂದ್ರೆ ಜನರಿಗೆ ಅವರ ಆರೋಗ್ಯ ವಿಷಯದಲ್ಲಿ ಕಾಳಜಿ ಏನಿದೆ ಅದು ಜಾಸ್ತಿ ಆಗಲಿ ಅಂತ, ಅವರಿಗೆ ಈ ಕಾಯಿಲೆಗಳು ಏನೆಲ್ಲ ಇದೆ ಅದ್ರದ್ದು ಮಾಹಿತಿ ಬರಲಿ ಅಂತ ಈ ದಿನಗಳನ್ನ ಇಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಎಲ್ಲಿಯಾರು ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ ನಮ್ದು ಕಾರ್ಯಕ್ರಮ ಇರ್ಬೋದು, ಅವ್ರು ಇಲ್ಲಿಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಅವ್ರಿಗೆ ಅದು ಸ್ಕಿಜೋಫ್ರೇನಿಯಾ ಡೇ ಅಂತ, ಸ್ಕಿಜೋಫ್ರೇನಿಯಾ ಅಂತ ನೋಡಿದ್ರೆ ಒಂದು ಅವರಿಗೆ ಒಂದು ಆಲೋಚನೆ ಬರುತ್ತೆ, ಓ ಸ್ಕಿಜೋಫ್ರೇನಿಯಾ ಅಂತ ಒಂದು ಕಾಯಿಲೆ ಇದೆ, ಅದು ಯಾವ ಥರ ಕಾಯಿಲೆ, ಅದ್ರದ್ದು ಯಾವ ಥರ ಲಕ್ಷಣಗಳಿದೆ, ಆ ಲಕ್ಷಣಗಳು ಇದ್ರೆ ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಬೇಕು, ಆ ಥರ ಮಾಹಿತಿ ಅವೇರ್ನೆಸ್ ಅವ್ರಿಗೆ ಬರ್ಬೇಕಂತ ಈ ದಿನ ಒಂದು ಆ, ಕೊಟ್ಟಿರೋದು ಮೇ ಟ್ವೆಂಟಿ ಫೋರ್ತ್ಗೆ ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ.
ಹ್ಮ್ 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 ಹ್ಮ್
ಈಗ ನೀವು ಹಿಂದಿನ ಕಾಲದಲ್ಲಿ ನೋಡ್ಬೇಕಾದ್ರೆ ಮಾನಸಿಕ ಆರೋಗ್ಯ ಯಾರಲ್ಲಿ ಇದ್ರು ಫ್ಯಾಮ್ಲಿ ಅವ್ರದ್ದು ಕಮ್ಯುನಿಟಿ ಅಲ್ಲಿಂದ ಹೊರಗೆ ಹಾಕಿ ಯಾವುದೋ ಒಂದು ಜಾಗೆಯಲ್ಲಿ ಆ, ಒಂದು ಕೋಣೆಯಲ್ಲಿ ಅವ್ರನ್ನ ಕೂಡಿಟ್ಟು ಅವರಿಗೆ ಚೈನಲ್ಲಿ ಕಟ್ ಹಾಕುವುದು, ಆ ಥರ ಎಲ್ಲ ಹಿಂಸೆ ಮಾಡ್ತಿದ್ರು ಮುಂಚಿನ ಕಾಲದಲ್ಲಿ.
ಹ್ಮ್ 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 ಹ್ಮ್
ಆವಾಗ ಒಬ್ರು ಡಾಕ್ಟರ್ ಫಿಲಿಪ್ ಅಂತ ಒಬ್ರು ಇದ್ರು ಫ್ರೆಂಚಲ್ಲಿ, ಅವರು ಫ್ರೆಂಚ್ ಫಿಸಿಷಿಯನ್ ಆಗಿದ್ರು.
ಹ್ಮ್
ಸೊ ಅವ್ರು ಏನು ಮಾಡಿದ್ರಂತೆ, ಈ ಥರ ಎಲ್ಲ ಟ್ರೀಟ್ಮೆಂಟ್ ಕೊಡಬಾರ್ದು ಅಂತ ತುಂಬ ಕಾಳಜಿ ವಹಿಸಿ ಅವರು ಮಾನಸಿಕ ತೊಂದರೆ ಇರುವ ಪೇಷಂಟ್ ಹಾಗೂ ಬೇರೆ ಆ, ಏನೆಲ್ಲ ತೊಂದರೆ ಇರುವ ಪೇಷಂಟ್ಸ್ ಹೇಗೆ ಅಡ್ಮಿಟ್ ಆಗ್ತಾರೆ, ಇಬ್ಬರಿಗೂ ಸಾಮಾನ್ಯತೆ ಈಕ್ವಾಲಿಟಿಯಲ್ಲಿ ಇರಬೇಕಂತ ಮಾಡಿಕೊಂಡು ಅವ್ರು ಈ ವಿಷಯದಲ್ಲಿ ತುಂಬ ಹೋರಾಡಿದ್ರು.
ಹ್ಮ್ ಹ್ಮ್
ಸೊ ಅವರಿಗೂ ಒಂಥರದ ಸಮ್ಮಾನ ಇಡುವಂಥ ಇದು ದಿನವನ್ನು ಅವರಿಗೆ ಗೌರವವಾಗಿ ಹಾಗೂ ವ- ಇದು ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ ಒಂದು ಅವ್ರ ನೆನಪಿಗಾಗಿ ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ ಆ, ಒಂದ್ ದಿವಸ ಆಚರಣೆ ಮಾಡುವಂಥದ್ದು ಇಟ್ಟಿದ್ದಾರೆ.
ಹ್ಮ್ ಅವರ ನೆನಪಿಗಾಗಿ ಹ್ಮ್ ಆಚರಣೆ ಮಾಡು. ಹ್ಮ್ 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 ಓಕೆ.
ಸೊ ಅದರಿಂದಾಗಿ world schizophrenia day May twenty ಫೋರ್ತಿಗೆ ಮಾಡುವಂಥದ್ದು, ಫೋರ್ತಿಗೆ ಮಾಡುವಂಥ.
twenty ಹ್ಮ್ ಪ್ರತಿ ವರ್ಷ ಮೇ ಟ್ವೆಂಟಿ ಫೋರ್ಗೆ ಈ ಡೇ ಮಾಡುವಂಥದ್ದು.
ಹೌದು.
ಈಗ ಅದೇ ರೀತಿ ಡಾಕ್ಟರ್, ಸ್ಕಿಜೋಫೇನಿಯಾ ಕಾಯಿಲೆ ಅಂದ್ರೆ ಏನು ಅಂತ?
ಸ್ಕಿಜೋಫ್ರೇನಿಯಾ ಅಂದ್ರೆ ಈಗ ಹಲವಾರು ಆ, ಮಾನಸಿಕ ತೊಂದರೆ ಕಾಯಿಲೆಗಳು ಹೆಸರು ಕೇಳಿರ್ಬೋದು. ಅದರಲ್ಲಿ ಸ್ಕಿಜೋಫ್ರೇನಿಯಾ ಅಂದ್ರೆ ಒಂದು ಸಿವಿಯರ್ ಮೆಂಟಲ್ ಹೆಲ್ತ್ ಡಿಸಾರ್ಡರ್ ಅಂತ ಹೇಳ್ಬೋದು.
ಹ್ಮ್
ಇದ್ರದ್ದು ಸ್ವಲ್ಪ ತೀವ್ರತೆ ಜಾಸ್ತಿ ಇರತ್ತೆ ಅಂತ. ಈ ಸ್ಕಿಜೋಫ್ರೇನಿಯಾ ಅಂದ್ರೆ ನೀವು ಟರ್ಮ್ ಎಕ್ಸಾಕ್ಟ್ ಮೀನಿಂಗ್ ಅಂದ್ರೆ ಸ್ಪ್ಲಿಟ್ ಮೈಂಡ್ ಅಂತ ನಾವು ಹೇಳ್ತೇವೆ.
ಹ್ಮ್
ಸೊ ಇದರಲ್ಲಿ ಏನಾಗತ್ತೆ ಅಂದ್ರೆ, ಈಗ ನಾವು ಮಾಮೂಲಿ ಹಾಗೆ ಹೇಗೆ ಆಲೋಚನೆ ಮಾಡ್ತೇವೋ ಇದರಲ್ಲಿ ಅದರಲ್ಲಿ ವ್ಯತ್ಯಾಸ ಬರುತ್ತೆ.
ಹ್ಮ್
ಹಾಗೂ ನಮ್ಮದು ಫೀಲಿಂಗ್ಸ್ ಅದರಲ್ಲೂ ವ್ಯತ್ಯಾಸ ಬರುತ್ತೆ.
ಹ್ಮ್
ನಮ್ಮದು ಬಿಹೇವಿಯರ್ ಆಗಿರ್ಬೋದು, ವರ್ತನೆ ಆಗಿರ್ಬೋದು, ಅದರಲ್ಲೂ ವ್ಯತ್ಯಾಸ ಕಂಡು ಬರುತ್ತೆ. ಸೊ ಇದು ಟೋಟಲ್ ಆಗಿ ಒಂದು disorder of thought, mind and behaviour ಅಂತ ನಾವು ಹೇಳ್ತೇವೆ. ಅದ್ರದ್ದು ಟೋಟಲ್ ಅರ್ಥನೇ ಸ್ಕಿಜೋಫ್ರೇನಿಯಾ ಅಂತ.
ಅಂದ್ರೆ ಒಂದ್ ಎರಡು ತರ ಆಲೋಚನೆ ಮಾಡುವಂಥದ್ದು.
ಎರಡು ಥರ ಆಲೋಚನೆ ಅಂತ ಅಲ್ಲ, ಅವರು ಏನು ಆಲೋಚನೆ ಮಾಡ್ತಾರೆ ಹಾಗೂ ಅವ್ರು ಏನು ಫೀಲಿಂಗ್ ಅವರಲ್ಲಿ ಇರುತ್ತೆ, ಅವ್ರದ್ದು ಬಿಹೇವಿಯರ್ ಏನಿರುತ್ತೆ ಅದು ನಾರ್ಮಲ್ ಜನರಿಗೆ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅವರಿಗೆ ರಿಯಾಲಿಟಿ ಅಂತ ಇರುತ್ತೆ, ನಮಗೆ ರಿಯಾಲಿಟಿ ಇರ್ಬೋ ಇರ್ಲಿಕ್ಕಿಲ್ಲ, ಅದು ಅವರಿಗೆ ಅದು ರಿಯಾಲಿಟಿ ಅಂತ ಇರುತ್ತೆ.
ಹ್ಮ್ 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 ಓಕೆ, ಈಗ ಈ ಒಂದು ಕಾಯಿಲೆ ಯಾವ ಏಜ್ ಗ್ರೂಪ್ ಅವರಿಗೆ ಜಾಸ್ತಿ ಬರ್ತದೆ, ಅಥವಾ ಗಂಡು ಹೆಣ್ಣು ಆ ರೀತಿ ಏನಾದ್ರೂ ಇದೆಯಾ? ಹುಡುಗ ಅಥವಾ ಪುರುಷರಲ್ಲಿ ಜಾಸ್ತಿ, ಮಹಿಳೆಯರಲ್ಲಿ ಕಡಿಮೆ, ಆ ರೀತಿ ಏನಾದ್ರು?
ಸೊ ಈಗ ಹೇಗೆ ಜನರು ವ್ಯತ್ಯಾಸ ಮಾಡ್ತಾರೆ, ಪುರುಷರಾಗ್ಲಿ ಮಹಿಳೆಯರಾಗ್ಲಿ, ಆ ರೀತಿ ಕಾಯಿಲೆ ಯಾವುದು ಭೇದ ಭಾವ ಮಾಡೋದಿಲ್ಲ.
ಹ್ಮ್ ಹ್ಮ್
ಸೊ ಎಲ್ಲ ಏಜ್ ಗ್ರೂಪಲ್ಲೂ ಈ ಕಾಯಿಲೆ ಬರುವ ಸಾಧ್ಯತೆ ಇರುತ್ತೆ.
ಹ್ಮ್
ಸೊ ಎಷ್ಟು ಚಿಕ್ಕ ಮಕ್ಕಳಂದ್ರೆ ಆರು ವರ್ಷ ಮಕ್ಕಳಲ್ಲೂ ಕಂಡು ಬರುತ್ತೆ, ಹಾಗೂ ಅರವತ್ತು ಎಪ್ಪತ್ತು ವರ್ಷದವರಲ್ಲೂ ಕಂಡು ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಸಾಮಾನ್ಯವಾಗಿ ಕಂಡು ಬರುವುದು ಏಜ್ ಗ್ರೂಪ್ ಅಂದ್ರೆ ಏಯ್ಟೀನ್ ಇಂದ ತರ್ಟಿ ಇಯರ್ಸ್. ಸೊ ಆ ಏಜ್ ಗ್ರೂಪಲ್ಲಿ ಜಾಸ್ತಿ ಕಂಡು ಬರುವುದು ಈ ಲಕ್ಷಣಗಳು.
ಹ್ಮ್
ಹಾಗೂ ಮಹಿಳೆಯರು ಮತ್ತು ಪುರುಷರು ಎರಡರಲ್ಲೂ ಇದು ಕಂಡು ಬರುತ್ತೆ, ಸಾಮಾನ್ಯತೆಯಲ್ಲಿ ಕಂಡು ಬರುತ್ತೆ.
ಹ್ಮ್
ಆದ್ರೆ ಏಯ್ಟೀನ್ ಮತ್ತು ಏಯ್ಟೀನ್ ಟು ತರ್ಟಿ ಇಯರ್ಸ್ ಇದು ಏಜ್ ಗ್ರೂಪಲ್ಲಿ ಪುರುಷರಲ್ಲಿ ಸ್ವಲ್ಪ ಜಾಸ್ತಿ ಕಂಡು ಬರುವಂಥದ್ದು, ಹಾಗೂ ತರ್ಟಿ ಇಯರ್ಸ್ ಆದಮೇಲೆ ಸ್ವಲ್ಪ ಲೇಟ್ ಆನ್ಸೆಟ್ರಲ್ಲಿ ಮಹಿಳೆಯರಲ್ಲಿ ಜಾಸ್ತಿ ಕಂಡು ಬರುವಂಥದ್ದು.
ಹ್ಮ್ ಹ್ಮ್
ಆದರೆ ಸ್ಕಿಜೋಫ್ರೇನಿಯಾ ಕಾಯಿಲೆ ಅಥವಾ ಯಾವುದೇ ಮಾನಸಿಕ ಆರೋಗ್ಯ ಇದು ಅನಾರೋಗ್ಯ ಇದ್ರೂ ಅದು ಎಲ್ಲರಿಗೂ ಏನು ವ್ಯತ್ಯಾಸ ಮಾಡದೆ ಕಂಡು ಬರುತ್ತೆ.
ಹ್ಮ್
ಈಗ ಯಾರೋ ಒಬ್ರು ಫುಲ್ ರಿಚ್ ಆಗಿ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಅಥವಾ ಒಂದು ಸಣ್ಣ ಅಂಗಡಿ, ಗೂಡಂಗಡಿ ಥರ ಒಂದು ಸಣ್ಣ ಅಂಗಡಿ ಇರ್ಬೋದು, ಇಬ್ಬರಲ್ಲೂ ಯಾರಲ್ಲೂ ಕಂಡು ಬರುವಂಥದ್ದು.
ಹ್ಮ್ ಹ್ಮ್ ಬಡವ ಶ್ರೀಮಂತ ಅಂತಿಲ್ಲ.
ಬಡವ ಶ್ರೀಮಂತ ಅಂತ ವ್ಯತ್ಯಾಸ ಸ್ಕಿಜೋಫ್ರೇನಿಯಾಕ್ಕೆ ಇಲ್ಲ.
ಹ್ಮ್ ಹ್ಮ್
ಹಾಗೂ ನೀವು ಪೇಟೆಯಲ್ಲಿ ಇರ್ಬೋದು ಅಥವಾ ಹಳ್ಳಿಯಲ್ಲಿ ಇರ್ಬೋದು, ಎರಡು ಕಡೆಯಲ್ಲೂ ಸ್ಕಿಜೋಫ್ರೇನಿಯಾ ಕಂಡು ಬರುತ್ತೆ.
ಹ್ಮ್ ಹ್ಮ್
ಯಾವ ರೀತಿಯಲ್ಲೂ ಭೇದ ಭಾವ ಕಾಯಿಲೆಯಿಂದ ಇರುವುದಿಲ್ಲ. ಸೊ ಎಲ್ಲರಿಗೂ ಅದ್ರ ವಿಷಯದಲ್ಲಿ ಕಾಳಜಿ ಇರಬೇಕು ಹಾಗೂ ಜಾಗ್ರತೆ ವಹಿಸಬೇಕು.
ಈಗ ಡಾಕ್ಟರ್, ಈ ಒಂದು ಕಾಯಿಲೆ ಬರ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ? ಈ ಏಜ್ ಗ್ರೂಪ್ನವರೇ ಬರ್ತದೆ ಅಂತ ಹೇಳಿದ್ರಿ ನೀವು, ಜಾಸ್ತಿ ಏಯ್ಟೀನ್ ಇಂದ ತರ್ಟಿ, ಅಥವಾ ಆಮೇಲೆ ಕೂಡ ಬರೋ ಚಾನ್ಸಸ್ ಇದ್ರೆ ಜಾಸ್ತಿ ಏಯ್ಟೀನ್ ಇಂದ ತರ್ಟಿ. ಆದ್ರೆ ಯಾಕೆ ಈ ಏಜ್ನವರಿಗೆ ಅಥವಾ ಇದಕ್ಕೆ ಈ ಒಂದು ಕಾಯಿಲೆಗೆ ಕಾರಣ ಏನು?
ನೋಡಿ, ನಾವು ಯಾವುದೂ ಮಾನಸಿಕ ಇದು ಇಲ್ನೆಸ್, ಮೆಂಟಲ್ ಹೆಲ್ತ್ ಇಲ್ನೆಸ್ ವಿಷಯ ಮಾತಾಡುವಾಗ ಯಾವುದೋ ಒಂದು ಫ್ಯಾಕ್ಟರಿಂದ ಕಾಯಿಲೆ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಯಾವತ್ತೂ ಇದೊಂದು ಮಲ್ಟಿ ಫ್ಯಾಕ್ಟೋರಿಯಲ್ ಡಿಸಾರ್ಡರ್ ಅಂತಾನೆ ಹೇಳೋದು.
ಹ್ಮ್
ಸೊ ಮೊದಲನೇ ಆಗಿ ಜೆನೆಟಿಕ್ಸ್ ಅಂತ ನಾವು ಹೇಳ್ತೇವೆ, ಯಾವ್ದು ಹೆರಿಡಿಟ್ರಿ ಅಂತ ಹೇಳ್ತಾರಲ್ಲ ಅದು.
ಹ್ಮ್
ಸೊ ಒಂದ್ ವೇಳೆ ನಿಮ್ದು ಫ್ಯಾಮಿಲಿಯಲ್ಲಿ ಅಮ್ಮ ಅಪ್ಪ ಇಬ್ಬರಿಗೂ ಸ್ಕಿಜೋಫ್ರೇನಿಯಾ ಇದ್ರೆ ಅವರಲ್ಲಿ ಸಾಧ್ಯತೆ, ಅವ್ರ ಮಕ್ಕಳಲ್ಲಿ ಸಾಧ್ಯತೆ ಜಾಸ್ತಿ.
ಹ್ಮ್ ಹ್ಮ್
ಅದ್ರಲ್ಲಿ ಒಬ್ರಿಗಿದ್ರು ಸಾಧ್ಯತೆ ಇದೆ, ಆದ್ರೆ ಇಬ್ಬರು ಪೇರೆಂಟ್ಸ್ಗಿಂತ ಸ್ವಲ್ಪ ಕಮ್ಮಿ.
ಹ್ಮ್
ಸೊ ಆ ರೀತಿ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತ ನಾವು ಹೇಳ್ತೇವೆ.
ಹ್ಮ್
ಈಗ ಅಪ್ಪ ಅಮ್ಮ, ಆಂಟಿ, ಅಂಕಲ್, ಹಾ ರಕ್ತ ಸಂಬಂಧಿ ಕುಟುಂಬದಲ್ಲಿ.
ರಕ್ತ ಸಂಬಂಧಿಗಳು. ಹ್ಮ್
ಸೊ ಅದರಿಂದ ಅಲ್ಲಿ ಇರುವಾಗ ಅವರಿಗೆ ಸಾಧ್ಯತೆ ಜಾಸ್ತಿ. ಅಷ್ಟೇ ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಅವರಲ್ಲಿ ರಿಸ್ಕ್ ಜಾಸ್ತಿ. ಸೊ ಮೊದಲನೇ ಆಗಿ ಜೆನೆಟಿಕ್ಸ್ ಕಾರಣ ಇರೇ ಇರುತ್ತೆ. ಸೆಕೆಂಡ್ ಆಗಿ ನಾವು ಎನ್ವೈರ್ಮೆಂಟಲ್ ಅಥವಾ ಸೋಷಿಯಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೇವೆ. ಈಗ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳಬೇಕಾದ್ರೆ ಕೆಲವರಿಗೆ ಇದು ಚಟ ಅಭ್ಯಾಸಗಳಿರತ್ತೆ, ಮದ್ಯಪಾನ ಇರ್ಬೋದು, ಗಾಂಜಾ ಇರ್ಬೋದು, ಆ ಅದು ಸೇವನೆ ಮಾಡೋರಲ್ಲಿ ಇದು ಕಾಯಿಲೆ ಕಂಡು ಬರುವ ಜಾಸ್ತಿ ಬರುವಂಥದ್ದು.
ಹ್ಮ್ ದುಶ್ಚಟ ಇರುವ ಹ್ಮ್
ಹಾಗೂ ಕೆಲವರಲ್ಲಿ ಏನಾಗತ್ತೆ ಅಂದ್ರೆ ಈಗ ಮಕ್ಕಳಲ್ಲಿಯೂ ಸ್ಕಿಜೋಫ್ರೇನಿಯಾ ಜಾಸ್ತಿ ಬರ್ತಾ ಇದೆ. ಸೊ ಏನಾಗತ್ತೆ, ಅಪ್ಪ ಅಮ್ಮ ಇಬ್ರು ಜಾಬಲ್ಲಿ ಹೋಗ್ತಾ ಇದ್ದಾರೆ, ಯಾರು ಮಕ್ಕಳಿಗೆ ಅಟೆನ್ಷನ್ ಕೊಡೋರು ಅಷ್ಟು ಫೋಕಸ್ ಮಾಡೋರು ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಹ್ಮ್ ಹ್ಮ್ ಒಂಟಿತನ ಕಾಡಿದ್ರೆ ಈ ಕಾಯಿಲೆ ಬರೋ ಚಾನ್ಸಸ್.
ಹಾ ಸೊ ಒಂಟಿತನ ಮಕ್ಕಳಲ್ಲಿ ಏನ್ ಮಾಡ್ತಾರೆ, ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಯೂಸೇಜ್ ತುಂಬಾ ಇದೆ.
ಹ್ಮ್
ಸೊ ಅದರಿಂದಾಗಿ ಮೊಬೈಲ್ ಯೂಸ್ ಮಾಡ್ತಾ ಒಬ್ಬರೇ ಇರ್ಲಿಕ್ಕೆ ಇಷ್ಟಪಡ್ತಾರೆ. ಸೊ ಆ social isolation one of the risk factor schizophrenia ಬರಲಿಕ್ಕೆ. ಸೊ ಹಾಗೆ ಹಲವಾರು ಕಾರಣಗಳಿದೆ. ಇದು one of the main genetics, environmental, ಇದು ಚಟ ಅಭ್ಯಾಸಗಳು, ಅದೆಲ್ಲ ಕಾರಣದಿಂದ ಸ್ಕಿಜೋಫ್ರೇನಿಯಾ ಬರುವ ಚಾನ್ಸಸ್ ಜಾಸ್ತಿ.
hmm ಈಗ ಡಾಕ್ಟರ್, ನೀವು ಹೇಳ್ದಾಗೆ ಇದೆಲ್ಲ ಕೂಡ ಕಾರಣ ಕಾಯಿಲೆ ಬರ್ಲಿಕ್ಕೆ. ಆದ್ರೆ ಈಗ ಒಬ್ಬ ವ್ಯಕ್ತಿಯಲ್ಲಿ ಸ್ಕಿಜೋಫೇನಿಯಾ ಇದೆ ಅಂತ ಹೇಗೆ ಗೊತ್ತಾಗ್ತದೆ? ಲಕ್ಷಣಗಳು ಯಾವ ರೀತಿ ಆಗಿರ್ತವೆ ಅಥವಾ ಒಬ್ಬರಿಂದ ಒಬ್ಬರಿಗೆ ಡಿಫ್ರೆನ್ಸ್ ಆಗಿರ್ತದ ಲಕ್ಷಣಗಳು ಅಂತ?
ಸೊ ಈ ಲಕ್ಷಣ ಸ್ಕಿಜೋಫ್ರೇನಿಯಾದ ಹೇಳಬೇಕಾದ್ರೆ ನಾವು ಯಾವತ್ತೂ ಪಾಸಿಟಿವ್ ಸಿಂಪ್ಟಮ್ಸ್, ನೆಗೆಟಿವ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ.
ಹ್ಮ್
ಪಾಸಿಟಿವ್ ಸಿಂಪ್ಟಮ್ಸ್ ಅಂತ ಹೇಳಬೇಕಾದ್ರೆ ಮಾಮೂಲಿ ಜನರಲ್ಲಿ ಆ ಏನಿರತ್ತೆ, ಏನಿರುವುದಿಲ್ಲ ಅದು ಇವರಲ್ಲಿ ಇರತ್ತೆ.
ಹ್ಮ್
ಸೊ ಅಂದ್ರೆ ಹೇಳಬೇಕಾದ್ರೆ ಈಗ ಅವ್ರು ಒಬ್ಬರೇ ಇರ್ತಾರೆ, ಅವ್ರಿಗೆ ಕಿವಿಯಲ್ಲಿ ಯಾರ್ದಾ ಸ್ವರ ಕೇಳಿದಾಗ ಆಗತ್ತೆ.
ಹ್ಮ್
ಸೊ ನಾವು ಅವ್ರ ಹತ್ರ ನೋಡಿದ್ರೆ ಅವ್ರು ಹೇಳ್ತಾ ಅವರು ಒಬ್ರೊಬ್ರೇ ಮಾತಾಡೋದು, ತನ್ನಷ್ಟಿಗೆ ಮಾತಾಡೋದು ಹಾಗೆ ಅನಿಸ್ತದೆ. ಅವ್ರು ಆಕ್ಚುಲಿ ಅವ್ರು ಆ ವಾಯ್ಸಸ್ಸಿಗೆ ರೆಸ್ಪಾಂಡ್ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಆ ವಾಯ್ಸಸ್ ಏನ್ ಸೇರ್ಬೋದು, ಅವ್ರಿಗೇನ ಹೇಳೋದಿರ್ಬೋದು, ಅಥವಾ ಎರಡು ಮೂರು ಬೇರೆ ಬೇರೆ ಸ್ವರಗಳು ಅವರಷ್ಟಕ್ಕೆ ಮಾತಾಡೋದಿರ್ಬೋದು. ಕೆಲವರು ಕೆಲವರಿಗೆ ಇದು ವಾಯ್ಸಸ್ ಅವರಿಗೇನೆ ಕಮಾಂಡ್ ಕೊಡುವಂಥದ್ದು ಇರುತ್ತೆ.
ಹ್ಮ್
ಈಗ ನೀನು ಹೀಗೆ ಮಾಡು, ಹಾಗೆ ಹೋಗು, ಇದು ಲಾಕ್ ಹಾಕು, ಲಾಕ್ ತೆಗಿ, ಇವ್ರು ಅದು ಕಮಾಂಡ್ಸ್ನ ಫಾಲೋ ಮಾಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಕಮಾಂಡ್ ಹ್ಯಾಲೋಸಿನೇಷನ್ಸ್ ಅಂತ ಹೇಳ್ತೇವೆ.
ಹ್ಮ್
ಸೊ ಆ ಥರನೂ ಲಕ್ಷಣ ಇರುತ್ತೆ. ಸೊ ಇದೆಲ್ಲನೂ ನಾವು ಹ್ಯಾಲೋಸಿನೇಷನ್ಸ್ ಅಂತ ಹೇಳ್ತೇವೆ, ಆಡಿಟರಿ ಹ್ಯಾಲೋಸಿನೇಷನ್. ಸೊ ಅದು ಒಂದು ಥರದ್ದು ಪಾಸಿಟಿವ್ ಸಿಂಪ್ಟಮ್. ಸೆಕೆಂಡ್ ಹೇಳಬೇಕಾದ್ರೆ ಇದು ಹೀಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಈಗ ಸುಮ್ಮನೆ ಒಬ್ಬ ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ನಾವು ಹೀಗೇನೆ ಮುಂದೆ ನಡ್ಕೊಂಡು ಹೋಗ್ತೇವೆ.
ಹ್ಮ್
ಇವ್ರಿಗೆ ಏನಾಗ್ತದೆ, ಓ ಈ ಜನ ನನ್ನ ನೋಡ್ತಾ ಇದ್ದಾರೆ ಅಂದ್ರೆ ಇವ್ರು ಏನಾರು ಒಂದು ಪ್ಲಾನಿಂಗ್ ನನ್ನ ಅಗೇನ್ಸ್ಟೇ ಮಾಡ್ತಾ ಇದ್ದಾರೆ ಅಥವಾ ನನ್ನ ವಿಷಯನೇ ಮಾತಾಡ್ತಾ ಇದ್ದಾರೆ, ಇವ್ರಿನ್ ಮುಂದೆ ಹೋಗಿ ನಂಗೆ ಏನಾರು ಉಪದ್ರ ಮಾಡ್ತಾರೆ, ಆ ಥರ ಕಲ್ಪನೆ ಅವರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅವ್ರು ಆ ಕಲ್ಪನೆಯನ್ನು ನಂಬ್ತಾರೆ. ಸೊ ಈ ಸಿಂಪ್ಟಮ್ಸ್ ನೋಡ್ಬೇಕಾದ್ರೆ ಕೆಲವರು ಅದರಿಂದಾಗಿ ಮನೆಯಿಂದ ಹೊರಗೇನೆ ಹೋಗುದಿಲ್ಲ, ಮನೆ ಒಳಗೇನೆ ಇರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಭಯ, ಹೊರಗೆ ಹೋದ್ರೆ ಏನಾರು ಆಗ್ಬೋದು ನಂಗೆ ಅಂತ. ಸೊ ಇದಕ್ಕೆ ನಾವು ಡೆಲ್ಯೂಷನ್ಸ್ ಅಂತ ಹೇಳ್ತೇವೆ. ಈ ಥರ ಸಸ್ಪಿಷಿಯಸ್ನೆಸ್ ಇರುತ್ತೆ ಅವರಿಗೆ. ಸೊ ಈ ಥರನೂ ಕಂಡು ಬರುತ್ತೆ. ಮತ್ತೆ ಕೆಲವರಲ್ಲಿ ಬಿಹೇವಿಯರಲ್ ಚೇಂಜಸ್ ಇರುತ್ತೆ, ಸಡನ್ ಆಗಿ ಕೋಪ ಬರುವಂಥದ್ದು, ಸಡನ್ ಆಗಿ ವೈಲೆಂಟ್ ಆಗುವಂಥದ್ದು, ಅಥವಾ ಆಪೋಸಿಟ್ ಆಗಿ ಸಡನ್ ಆಗಿ ಒಬ್ಬರೇ ಇರ್ತಾರೆ, ಯಾರೊಟ್ಟಿಗೆ ಮಾತಾಡೋದಿಲ್ಲ, ಏನು ಮಿಂಗಲ್ ಆಗೋದಿಲ್ಲ, ಫಂಕ್ಷನ್ಸಿಗೆ ಹೋಗೋದಿಲ್ಲ, ಆ ಥರ ಲಕ್ಷಣ ಕಂಡು ಬರುತ್ತೆ. ಮತ್ತೆ ಹೇಳಬೇಕಾದ್ರೆ ಅವ್ರದ್ದೇ ಸೆಲ್ಫ್ ಕೇರ್ ಅಂತ ನಾವೇನು ಹೇಳ್ತೇವೆ, ಸ್ನಾನ ಮಾಡೋದಾಗ್ಲಿ, ಕರೆಕ್ಟ್ ವಾಶ್ ಆದ ಬಟ್ಟೆ ಹಾಕೊಳ್ಳೋದಾಗ್ಲಿ, ಅದೆಲ್ಲ ಫಾಲೋ ಮಾಡದೆ ಒಂಥರ ಏನು ಕರೆಕ್ಟ್ ಕ್ಲೀನಿನೆಸ್ ಇಲ್ಲದೆ, ಒಂಥರ ಕೆಲವೊಮ್ಮೆ ಬ್ರಷ್ನು ಮಾಡದೆ ಆ ಥರ ಇರ್ತಾರೆ.
ಹ್ಮ್
ಸೊ ಆ ಥರ ನೀವು ಕೆಲವೊಮ್ಮೆ ರೋಡ್ಲಿ ಹೋದರೆ ಸಹ ಕೆಲವೊಮ್ಮೆ ಕಾಣ್ಬೋದು, ಜನರು ಕೆಲವೊಮ್ಮೆ ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಹ್ಮ್ ಹ್ಮ್
ಸೊ ಆ ಥರನೂ ಸಿಂಪ್ಟಮ್ಸ್ ಕಂಡು ಬರುತ್ತೆ. ಸೊ ಇದೆಲ್ಲ ಪಾಸಿಟಿವ್ ಸಿಂಪ್ಟಮ್ಸ್. ನೆಗೆಟಿವ್ ಸಿಂಪ್ಟಮ್ಸ್ ಹೇಳಬೇಕಾದ್ರೆ ಯಾವುದು ಮಾಮೂಲಿ ಮನುಷ್ಯರಲ್ಲಿ ಇರ್ತದೆ ಅದು ಇವರಲ್ಲಿ ಇರೋದಿಲ್ಲ. ಸೊ ಈಗ ಮಾಮೂಲಿ ನಮಗೆ ಎಲ್ಲದರಲ್ಲೂ ಉಲ್ಲಾಸ ಇರುತ್ತೆ, ನಾವು ಕೆಲ್ಸಕ್ಕೆ ಹೋಗಬೇಕು, ನಾವು ಜನರೊಟ್ಟಿಗೆ ಮಿಂಗಲ್ ಆಗಬೇಕು, ನಾವು ಟ್ರಿಪ್ಪಿಗೆ ಹೋಗಬೇಕು, ನಾವು ಈ ವಸ್ತುವನ್ನು ಇದು ಈ ನಮಗೆ ಐಸ್ ಕ್ರೀಮ್ ಬೇಕು, ಆ ಥರ ಎಲ್ಲ ನಮ್ಮ ಹತ್ರ ಒಂದು ಇಚ್ಛೆ ಇರುತ್ತೆ, ಆಸೆ ಇರುತ್ತೆ.
ಆಸೆಗಳಿರ್ ಹ್ಮ್
ಸೊ ಇವ್ರಿಗೆ ಅದು ಯಾವುದು ಬೇಡ, ಇವರಿಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಬೇಡ, ಜನರೊಟ್ಟಿಗೆ ಮಾತಾಡಲಿಕ್ಕೆ ಬೇಡ, ಒಂಟಿಯಾಗಿ ಒಂದೇ ರೂಮಲ್ಲಿ ಇದ್ರೂ ತೊಂದರೆ ಇಲ್ಲ ಅವರಿಗೆ, ಬಾಕಿಯವ್ರು ಬಂದರೆ ಇರಿಟೇಟ್ ಆಗ್ತದೆ ಅವ್ರಿಗೆ.
ಹ್ಮ್ ಹ್ಮ್
ಸೊ ಆ ಥರ ಲಕ್ಷಣನೂ ಅವರಲ್ಲಿ ಕಂಡು ಬರುತ್ತೆ. ಅವ್ರಿಗೆ ಒಂಥರದ ಮೋಟಿವೇಶನ್ ಇರುವುದಿಲ್ಲ, ನಾನು ಇದು ಮಾಡಬೇಕು ಅದು ಮಾಡ್ಬೇಕಂತ. ಈಗ ಹೆಚ್ಚಿನವ್ರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ ದಿನ ಪೂರ್ತಿ ಇವ್ರು ಮಲಗುತ್ತಾ ಇರ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಆಕ್ಚುಲಿ ನೋಡ್ಬೇಕಾದ್ರೆ ಅವ್ರು ನಿದ್ರೆ ಮಾಡ್ತಾ ಇರೋದಿಲ್ಲ, ಅವ್ರಿಗೆ ಒಟ್ಟು ಏನು ಮಾಡ್ಲಿಕ್ಕೆ ಬೇಡ.
ಹ್ಮ್ ಬೇಡ. ಹ್ಮ್
ಸೊ ಆ ಥರ ಅವ್ರು ಖಾಲಿ ಹೀಗೆ ಬೆಡ್ ಮೇಲೆ ಲೈ ಡೌನ್ ಮಾಡಿ ಅದೇ ತರ ಟೈಮ್ ಸ್ಪೆಂಡ್ ಮಾಡುವಂಥದ್ದು.
ಹ್ಮ್ ಹ್ಮ್
ಸೊ ಇದು ನೆಗೆಟಿವ್ ಸಿಂಪ್ಟಮ್ಸ್ ಅಂತ ನಾವು ಹೇಳ್ತೇವೆ. ಸೊ ಎರಡೂ ಕಂಡು ಬರುತ್ತೆ ಸ್ಕಿಜೋಫ್ರೇನಿಯಲ್ಲಿ.
ಹ್ಮ್
ಮೊದಲನೇ ಆಗಿ ಹೆಚ್ಚಾಗಿ ಪಾಸಿಟಿವ್ ಸಿಂಪ್ಟಮ್ಸ್ ಕಂಡು ಬರುವಂಥದ್ದು, ಅದಾದಮೇಲೆ ಹೇಗೆ ಡಿಸೀಸ್ ಪ್ರೋಗ್ರೆಸ್ ಆಗ್ತದೆ ಅದರಲ್ಲಿ ನೆಗೆಟಿವ್ ಸಿಂಪ್ಟಮ್ಸು ಕಂಡು ಬರುತ್ತೆ.
ಹ್ಮ್
ಸೊ ಇದರಲ್ಲಿ ಒಂದು ವಿಶೇಷ ಅಂದರೆ ಮಕ್ಕಳಲ್ಲಿ ಸ್ಕಿಜೋಫ್ರೇನಿಯಾ ಕಂಡು ಬರುವಾಗ ಲಕ್ಷಣ ಬೇರೆ ಇರುತ್ತೆ. ಸೊ ಅವರಲ್ಲಿ ಏನಾಗತ್ತೆ ಅಂದರೆ ಈಗ ಓದೋ ಅಭ್ಯಾಸದಲ್ಲಿ ಕರೆಕ್ಟ್ ಓದ್ತಾ ಇರುವ ಮಕ್ಕಳು ಇರ್ಬೋದು, ಸಡನ್ ಆಗಿ ಅಕಾಡೆಮಿಕ್ ಡಿಕ್ಲೈನ್ ಆಗ್ತದೆ, ಸಡನ್ ಆಗಿ ಮಾರ್ಕ್ಸ್ ಕಮ್ಮಿ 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 ಬರ್ತಾ ಹೋಗ್ತದೆ ಎಲ್ಲ ಎಕ್ಸಾಮಲ್ಲಿ, ಏನು ಕಾರಣ ಅಂತ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ತುಂಬ ಮಿಂಗಲ್ ಆಗ್ತಾ, ಬಾಕಿ ಫ್ರೆಂಡ್ಸ್ ಮಾಡ್ತಾ, ಗೇಮ್ಸ್ ಆಡ್ತಾ ಅಂತ ಟೈಪ್ ಇರೋ ಮಕ್ಕಳು ಸಡನ್ ಆಗಿ ಯಾವುದು ಬೇಡ ಕ್ಲಾಸ್ ರೂಮಲ್ಲೇ ಕೂತ್ಕೊಳ್ಳುವಂಥದ್ದು, ಸ್ಪೋರ್ಟ್ಸ್ ಪೀರಿಯಡಲ್ಲಿ ಯಾರು ಫ್ರೆಂಡ್ಸ್ ಒಟ್ಟಿಗೆ ಮಿಂಗಲ್ ಆಗದೆ ಇರುವಂಥದ್ದು, ಅವ್ರದ್ದು ಫೇವ್ರೆಟ್ ಸ್ಪೋರ್ಟ್ಸ್ ಬೇಡ ಅಂತ ಹೇಳುವಂಥದ್ದು.
ಹ್ಮ್
ಸೊ ಈ ಥರ ಒಂಟಿಯಾಗಿರ್ಲಿಕ್ಕೆ ಮಕ್ಕಳು ಹೆಚ್ಚ ಇಷ್ಟಪಡ್ತಾರೆ. ಸೊ ಅದು ಅವರಲ್ಲಿ ಕಾಣುವ ಲಕ್ಷಣಗಳು.
ಹ್ಮ್
ಸೊ ಟೀಚರ್ಸ್ ಯಾವತ್ತೂ ಈ ಥರ ಲಕ್ಷಣ ನೋಟಿಸ್ ಮಾಡಿದರೆ ಬೇಗ ಪೇರೆಂಟ್ಸಿಗೆ ಒಂದು ಇನ್ಫಾರ್ಮ್ ಮಾಡಿ ಬೇಗ ಟ್ರೀಟ್ಮೆಂಟ್ ಅವ್ರಿಗೆ ಕೊಟ್ಟರೆ ಅವ್ರದ್ದು ಎಜುಕೇಷನಿಗೂ ಒಳ್ಳೆಯದು, ಅವ್ರ ನಿನ್ನ ಮುಂದಿನ ಫ್ಯೂಚರಿಗೂ ಬೆಟರ್ ಆಗತ್ತೆ ಅಂತ.
ಹ್ಮ್ ಓಕೆ ಡಾಕ್ಟರ್, ಈ ಕಾಯಿಲೆ ಸ್ಕಿಜೋಫ್ರೇನಿಯಾ ಕಾಯಿಲೆ ಇರುವಂತವರು ಸಾಮಾನ್ಯ ಜನರಿಗೆ ಇರ್ಬೋದು, ಅಂದ್ರೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದಾ ಅಂತ?
ಇದೊಂದು ತಪ್ಪು ತಿಳುವಳಿಕೆ ಜನರಲ್ಲಿ ಇದ್ರೆ, ಒಮ್ಮೆ ನನಗೆ ಮಾನಸಿಕ ತೊಂದರೆ ಬಂದ್ರೆ ನಂದು ಇಡೀ ಲೈಫ್ ಹೋಯ್ತಾ ಅಂತ, ನಂಗೆ ಇನ್ನೆಂತ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇರ್ತದೆ.
ಹ್ಮ್ ಹೋಯ್ತು. ಅಂದ್ರೆ ಜನರವರ ನೋಡೋ ರೀತಿ ಕೂಡ ಅದೇ ರೀತಿ ಇರ್ತದೆ.
ಆ ಜನರು ನೋಡೋ ರೀತಿನೂ ಅದೇ ರೀತಿ. ಸೊ ಆಕ್ಚುಲಿ ಅದೆಲ್ಲಕ್ಕಿಂತ ತಪ್ಪು ತಿಳುವಳಿಕೆ.
ಹ್ಮ್
ಈಗ ಇತ್ತೀಚೆಗೆ ತುಂಬ ಸೈನ್ಸ್ ಪ್ರೋಗ್ರೆಸ್ ಆಗಿದೆ, ಸೊ ಮೆಡಿಸಿನ್ಸ್ ಅದೆಲ್ಲನೂ ಅವೈಲೇಬಲ್ ಇದೆ. ಖಾಲಿ ಪ್ರಾಬ್ಲಮ್ ಅಂದ್ರೆ ನೀವು ಬಂದು ಟ್ರೀಟ್ಮೆಂಟ್ ತಗೊಳ್ಬೇಕು.
ಹ್ಮ್
ಒಮ್ಮೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಇದ್ರೆ ಅವರು ಜಾಬಲ್ಲಿ ಏನು ಪ್ರಾಬ್ಲಮ್ ಬರೋದಿಲ್ಲ, ಎಜುಕೇಷನ್ಲೂ ಏನು ಪ್ರಾಬ್ಲಮ್ ಬರೋದಿಲ್ಲ, ಹಾಗೂ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾರೆ.
ಹ್ಮ್
ಕೆಲವೊಮ್ಮೆ ಅವ್ರು ನಮ್ಮ ಒಟ್ಟಿಗಿದ್ರು ನಮಗೆ ಗೊತ್ತಾಗೋದಿಲ್ಲ ಅವ್ರಿಗೆ ಕಾಯಿಲೆ ಇದೆ ಅಂತ, ಮತ್ತೆನೇ ಯಾವ ಥರ ಗೊತ್ತಾಗಬೇಕು ಅವರೊಟ್ಟಿಗೆ ಕಾಯಿಲೆ ಇತ್ತ ಅಂತ.
ಹ್ಮ್ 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 ಹ್ಮ್
ಸೊ ಆ ಥರ ನಾರ್ಮಲ್ ಲೈಫ್ ಲೀಡ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅವರಿಗೆ. ಖಾಲಿ ಅಂದ್ರೆ ಟ್ರೀಟ್ಮೆಂಟ್ ಬೇಗ ಆಗ್ಬೇಕಂತ, ಮತ್ತೆ ಟ್ರೀಟ್ಮೆಂಟ್ ತಗೊಳ್ಬೇಕು ಹಾಗೂ ಫಾಲೋ ಅಪ್ಪಿಗೆ ರೆಗ್ಯುಲರ್ ಇರ್ಬೇಕಂದ್ರೆ.
ಬೇಕು ಅಂತ ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಬೇಕು.
ಕೆಲವ್ರು ಏನು ಮಾಡ್ತಾರೆ, ಫಸ್ಟ್ ಬರ್ತಾರೆ, ಸ್ವಲ್ಪ ಗುಣ ಆಯ್ತಂತಾದ್ರೆ ಮಾತ್ರೆ ಬಿಡ್ತಾರೆ.
ಹ್ಮ್
ಸೊ ಆ ರೀತಿ ಮಾಡಿದ್ರೆ ಮತ್ತೆ ವಾಪಸ್ ತೊಂದರೆ ಬರುವ ಸಾಧ್ಯತೆ ಜಾಸ್ತಿ.
ಹ್ಮ್ ಜಾಸ್ತಿ.
ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡು ಫಾಲೋ ಅಪ್ ಮಾಡಿದ್ರೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು.
ಓಕೆ, ಈಗ ಅದೇ ರೀತಿ ಡಾಕ್ಟರ್, ಈ ಒಂದು ಕಾಯಿಲೆಗೆ ಟ್ರೀಟ್ಮೆಂಟ್ ನೀವು ಯಾವ ರೀತಿ ಕೊಡ್ತೀರಾ? ಒಂದ್ಸಲ ಆ ಪೇಷಂಟ್ ನಿಮ್ಮ ಹತ್ರ ಬಂದ ಮೇಲೆ ಯಾವ ರೀತಿ ಟ್ರೀಟ್ಮೆಂಟ್ ಮತ್ತೆ ಫಾಲೋ ಅಪ್ ಯಾವ ರೀತಿ ಇರುತ್ತೆ ಅಂತ?
ಸೊ ಒಂದ್ಸತಿ ನಮಗೆ ಈ ಲಕ್ಷಣಗಳು ಕಂಡು ಬಂದು ಸ್ಕಿಜೋಫ್ರೇನಿಯಾ ಅಂತ ಕಾಯಿಲೆ ಡಯಾಗ್ನೋಸ್ ಆದರೆ ನಾವು ಟ್ಯಾಬ್ಲೆಟ್ಸ್ ಸ್ಟಾರ್ಟ್ ಮಾಡ್ತೇವೆ. ಅಂದರೆ ಎಲ್ಲಕ್ಕಿಂತ ಮುಖ್ಯ ಅವರಲ್ಲಿ ಬೇಕಿರೋದು ಟ್ಯಾಬ್ಲೆಟ್ಸ್.
ಹ್ಮ್
ಸ್ಕಿಜೋಫ್ರೇನಿಯಲ್ಲಿ ಏನಾಗತ್ತೆ ಅಂತ, ನಮ್ಮದು ಬ್ರೈನಲ್ಲಿ ಕೆಲವು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ನಾವು ಹೇಳ್ತೇವೆ, ರಾಸಾಯನಿಕ ಅಂಶಗಳು ಏರ್ಪೇರ್ ಆಗೋದ್ರಿಂದ ಕಾಯಿಲೆ ಬರುವಂಥದ್ದು.
ಹ್ಮ್
ಸೊ ಆ ಏರ್ಪೇರ್ನ ಕರೆಕ್ಟ್ ಮಾಡಲಿಕ್ಕೆ ಮೆಡಿಸಿನ್ಸ್ ಅವೈಲೇಬಲ್ ಇದೆ.
ಹ್ಮ್
ಸೊ ಅದಕ್ಕೆ ನಾವು ಆ್ಯಂಟಿಸೈಕೋಟಿಕ್ಸ್ ಅಂತ ಹೇಳ್ತೇವೆ. ಆ ಟ್ಯಾಬ್ಲೆಟ್ನ ಶುರು ಮಾಡ್ತೇವೆ ಹಾಗೂ ಫಾಲೋ ಅಪ್ ಇಲ್ಲಿ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದೇವೆ ಅಂತ ನೋಡಿ ಅದನ್ನ ಅಡ್ಜಸ್ಟ್ ಮಾಡುವಂಥದ್ದು. ಸೊ ಹೆಚ್ಚಾಗಿ ಫಸ್ಟ್ ಟೈಮ್ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು, ಅದು ಫಸ್ಟ್ ಟೈಮ್ ಲಕ್ಷಣ ಕಂಡು ಬರೋರಲ್ಲಿ ಒಂದು twenty five to thirty percent ಜನರಲ್ಲಿ first six months one yearly improvement ತುಂಬ ಬರುತ್ತೆ.
ಹ್ಮ್
ಸೊ ಅವರಲ್ಲಿ ಒಂದು ಟೂ ಇಯರ್ಸ್ ನಾವು ಟ್ರೀಟ್ಮೆಂಟ್ ಮಾಡಿ ಸ್ಟಾಪ್ ಮಾಡಿ ನೋಡುವಂಥದ್ದು.
ಹ್ಮ್ ಹ್ಮ್
ಬಟ್ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಡಿಲೇ ಆದರೆ, ಈಗ ಬರುವ ಮುಂಚೆನೂ ಒಂದು ಐದಾರು ವರ್ಷ ಅವರಿಗೆ ತೊಂದರೆ ಇತ್ತು, ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂಥವರಲ್ಲಿ ಸ್ವಲ್ಪ ಗುಣ ಮಾಡಲಿಕ್ಕೆ ಇನ್ನೂ ದೊಡ್ಡ ಟೈಮ್ ತಗೊಳ್ಳುತ್ತೆ, ಫೈವ್ ಇಯರ್ಸ್ ಇರ್ಬೋದು, ಕೆಲವರಲ್ಲಿ ಲೈಫ್ ಲಾಂಗು ಇರುತ್ತೆ.
ಹ್ಮ್ ಈಗ ಸಾಮಾನ್ಯವಾಗಿ ಎಷ್ಟು ಟೈಮ್ ತಗೊಳ್ಳುತ್ತೆ?
ಸಾಮಾನ್ಯ ಅದೇ ಫಸ್ಟ್ ಟೈಮ್ ಈಗ ಲಕ್ಷಣ ಬಂತು ಕೂಡಲೇ ಬಂದರು, so most of them at least ಒಂದು thirty forty percent two years ಇಲ್ಲಿ ಗುಣ ಆಗ್ತಾರೆ.
ಹ್ಮ್ ಗೊತ್ತಾ? ಹ್ಮ್ ಹ್ಮ್
Only thirty thirty three percent ಜನರು ಯಾರು ಲೇಟ್ ಬರ್ತಾರೆ ಅಥವಾ ಅವ್ರದ್ದು ಸ್ಕಿಜೋಫ್ರೇನಿಯಾದ ತೀವ್ರತೆ ತುಂಬಾ ಜಾಸ್ತಿ ಇದೆ ಅಂಥವ್ರು ಒಂದು thirty to thirty five percent ಅವ್ರಿಗೆ ಲೈಫ್ ಲಾಂಗ್ ಮೆಡಿಕೇಶನ್ಸ್ ಬೇಕಾಗ್ತದೆ.
ಹ್ಮ್ ಹ್ಮ್
ಆ ಲೈಫ್ ಲಾಂಗ್ ಮೆಡಿಕೇಶನ್ ತೊಗೊಂಡ್ರು ಇದು ಹೈಪರ್ ಟೆನ್ಷನ್ ಡಯಾಬಿಟೀಸ್ ಥರ ಹೇಗೆ ಅದರಲ್ಲಿ ಲೈಫ್ ಲಾಂಗ್ ಮೆಡಿಕೇಶನ್ ತೊಗೊಂಡು ಅದು ಒಂದು ಕಂಟ್ರೋಲ್ ಇರುತ್ತಲ್ಲ, ಅದೇ ರೀತಿ ಇದನ್ನು ಕಂಟ್ರೋಲ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಅವ್ರಿಗೆ ಏನು ಫುಲ್ ವೈಲೆಂಟ್ ಆಗಿರೋದು, ಟಿ ವಿಲಿ ತೋರಿಸುವಂಥದ್ದು ಹಾಗೆ ಏನು ಮಾಡೋದಿಲ್ಲ ಅವರು.
ಹ್ಮ್ ಹ್ಮ್
ಕರೆಕ್ಟಾಗಿ ಟ್ಯಾಬ್ಲೆಟ್ ತೊಗೊಂಡ್ರೆ ಕರೆಕ್ಟ್ ಸಿಂಪ್ಟಮ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಖಾಲಿ ಅಂದ್ರೆ ಅವ್ರಿಗೆ ಲೈಫ್ ಲಾಂಗ್ ಮೆಡಿಕೇಶನ್ಸ್ ಬೇಕಾಗ್ಬೋದು ಅಂತ ಅಷ್ಟೇ.
ಓಕೆ. ಈಗ ಈ ಒಂದು ಮೆಡಿಸಿನ್ಗೆ ಅಥವಾ ಟ್ರೀಟ್ಮೆಂಟ್ಗೆ ಗೌರ್ಮೆಂಟ್ ಇಂದ ಏನಾದರೂ ಸಹಾಯ ಇದೆಯಾ, ಸವಲತ್ತುಗಳು ಸಿಗುತ್ತಾ, ಸೌಲಭ್ಯ ಇದೆಯಾ ಅಂತ?
ಸೊ ಗೌರ್ಮೆಂಟ್ ಇವಾಗ ಫೆಸಿಲಿಟಿ ಏನಂದ್ರೆ, ಇವಾಗಂತಲ್ಲ, ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಡಿ ಎಮ್ ಎಚ್ ಪಿ ಅಂತ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡಿದ್ದಾರೆ, ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಜಿಲ್ಲಾ ಮಟ್ಟದಲ್ಲಿ.
ಹ್ಮ್ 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 ಹ್ಮ್
ಇದು ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ಇಡೀ ಇಂಡಿಯಾದಲ್ಲಿ ಆಲ್ ಓವರ್ ಇದೆ ಇದು.
ಹ್ಮ್
ಈ ಪ್ರೋಗ್ರಾಮಲ್ಲಿ ಏನಾಗತ್ತೆ ಅಂದರೆ, ಪ್ರತಿ ಒಂದು ಜಿಲ್ಲೆಯಲ್ಲಿ ಒಂದು D M H P team ಅಂತ ಇರುತ್ತೆ.
ಹ್ಮ್
ಈ ಟೀಮಲ್ಲಿ ಒಬ್ರು ಸೈಕ್ಯಾಟ್ರಿಸ್ಟ್, ಅಂದ್ರೆ ಈಗ ನಾವು ದಕ್ಷಿಣ ಕನ್ನಡ ಕನ್ನಡಕ್ಕೆ ನಾನಿದ್ದೇನೆ, ಅದರಲ್ಲಿ ಒಂದು ಸ್ಟಾಫ್ ನರ್ಸ್, ಒಂದು ಸೈಕಾಲಜಿಸ್ಟ್, ಒಂದು ಕಮ್ಯುನಿಟಿ ಸ್ಟಾಫ್ ನರ್ಸ್ ಮತ್ತೊಂದು ಸೋಷಿಯಲ್ ವರ್ಕರ್, ಅವರು ಅದು ಒಂದು ಟೀಮ್.
ಹ್ಮ್ ಹ್ಮ್
ಸೊ ಏನಾಗತ್ತಂತೆ, ಈ ಸೋಷಿಯಲ್ ವರ್ಕರ್ಸ್ ಪ್ರತಿ ಒಂದು ವಿಲೇಜ್, ಸ್ವಲ್ಪ ಹಳ್ಳಿ ಟೈಪ್ ಜಾಗೆಯಲ್ಲಿ ಅಲ್ಲಿ ಮೆಡಿಕಲ್ ಆಫೀಸರ್ಸ್ಗೆ ಕೆಲವೊಮ್ಮೆ ನ್ಯೂಸ್ ಬರುತ್ತೆ, ಯಾರಿಗೂ ಒಂದು ಸ್ವಲ್ಪ ತೊಂದರೆ ಇದೆ ಅಥವಾ ಅವ್ರು ಐಡೆಂಟಿಫೈ ಮಾಡಿದ್ರಲ್ಲಿ ಇವರಿಗೆ ಕಾಲ್ ಮಾಡಿದ್ರೆ ಇವ್ರು ಹೋಗಿ ಅವ್ರದ್ದು ಹಿಸ್ಟ್ರಿ ಎಲ್ಲ ತಗೊಂಡು ಅವ್ರಿಗೆ ಮಾನಸಿಕ ತೊಂದರೆ ಇದೆ ಅಂತ ಆದರೆ ಅವ್ರನ್ನ ಹಾಸ್ಪಿಟಲಿಗೆ ರೆಫರ್ ಮಾಡುವಂಥದ್ದು.
ಹ್ಮ್ ಹ್ಮ್
ಹಾಗೂ ನಾವು ನಾನು ಸೈಕ್ಯಾಟ್ರಿಸ್ಟ್, ಸ್ಟಾಫ್ ನರ್ಸ್ ಮತ್ತು ಸೈಕಾಲಜಿಸ್ಟ್. ನಾವು ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ, ಮಂಗಳವಾರ ತಾಲೂಕ್ ಹಾಸ್ಪಿಟಲ್ ಮತ್ತು ಶುಕ್ರವಾರ ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್. ಸೊ ಇಲ್ಲಿ ನಾವು ವಿಸಿಟ್ ಮಾಡಿ ನಮ್ಮದು ಮನೋಚೈತನ್ಯ ಕ್ಯಾಂಪ್ಸ್ ಅಂತ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಡಾಕ್ಟರ್ದು ಟ್ರೀಟ್ಮೆಂಟ್ ಆಗಲಿ, ಕೌನ್ಸ್ಲಿಂಗ್ ಆಗಲಿ ಅಥವಾ ಮೆಡಿಸಿನ್ಸ್ ಆಗಲಿ, ಎಲ್ಲನೂ ಫ್ರೀ ಆಫ್ ಕಾಸ್ಟ್ ಅವೈಲೇಬಲ್ ಇದೆ. ಸೊ ಯಾರಿಗೂ ಆ ಥರ ತೊಂದರೆ ಇದೆ, ಯಾವತ್ತೂ ನಮ್ಮದು ಕ್ಯಾಂಪಿಗೆ ಬಂದು ಟ್ರೀಟ್ಮೆಂಟನ್ನು ಪಡಿಬೋದು. ಅದರಿಂದಾಗಿ ಈಗ ಮುಂಚಿನ ಹಾಗೆ ಟ್ರೀಟ್ಮೆಂಟ್ ತುಂಬ ಎಕ್ಸ್ಪೆನ್ಸಿವ್ ಇದೆ, ನನಗೆ ಅಷ್ಟು ಹಣ ಇಲ್ಲ, ಅದರಿಂದಾಗಿ ನಾನು ಟ್ರೀಟ್ಮೆಂಟ್ ಕೊಡಿಸೋದಿಲ್ಲ, ಆ ಥರ ಹೇಳುವಂಥದ್ದು ಇವಾಗ ಹೇಳಲಿಕ್ಕೆ ಆಗೋದಿಲ್ಲ. Because ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ ಕೊಡ್ತಾ ಇದ್ದೇವೆ. ಹಾಗೂ ವೆನ್ಲಾಕ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತೂ every day O P D ಇದೆ, psychiatry ಒ ಪಿ ಡಿ ಇದೆ, ಹಾಗೂ ಅಡ್ಮಿಷನ್ ಈ twenty four into seven available ಇದ್ದಾರೆ. ಸೊ ಅದರಿಂದಾಗಿ ಗೌರ್ಮೆಂಟ್ ಇದೆಲ್ಲ ಫೆಸಿಲಿಟಿನೂ ಮಾಡಿದ್ದಾರೆ. ಖಾಲಿ ಎಲ್ಲರಿಗೆ ಮಾಹಿತಿ ಅದ್ರದ್ದು ಇರಬೇಕು ಮತ್ತು ಟ್ರೀಟ್ಮೆಂಟಿಗೆ ಕರೆಕ್ಟಾಗಿ ಬರಬೇಕು. ಇನ್ನೊಂದು ಹೇಳಬೇಕಾದ್ರೆ ಟೆಲಿ ಮಾನಸ್ toll free number one four four one six ಅಂತ ನಂಬರ್ ಇದೆ.
ಹಾ.
ಇದು ಆದಷ್ಟು ನೀವು ಯಾವ ಫ್ರೆಂಡ್ಸ್, ನಿಮ್ದು ರಿಲೇಟಿವ್ಸಿಗೆ ಹೇಳಬೇಕು ಈ ನಂಬರ್ ವಿಷಯ. ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ ನಮಗೆ ಏನೋ ಪ್ರಾಬ್ಲಮ್ ಇದೆ, ಖಾಲಿ ಒಂದು ಸ್ಲೀಪ್ ಡಿಸ್ಟರ್ಬೆನ್ಸ್ ಇರ್ಬೋದು ಒಂದು ತ್ರೀ ಫೋರ್ ಡೇಸಿಗೆ, ಅದು ನಮಗೆ ಗೊತ್ತಿರೋದಿಲ್ಲ ಇದಕ್ಕೆ ಸೈಕ್ಯಾಟ್ರಿಸ್ಟಿಗೆ ಹೋಗಬೇಕಾ ಬೇಡವಾ, ತನ್ನಷ್ಟಿಗೆ ಗುಣ ಆಗ್ತದಾ, ಎಂತ ಮಾಡ್ಬೇಕಂತ ಗೊತ್ತಾಗೋದಿಲ್ಲ.
ಹ್ಮ್ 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 ಹ್ಮ್
ಸೊ ಈ ಟೋಲ್ ಫ್ರೀ ನಂಬರ್ ಇಡೀ ಇಂಡಿಯಾದಲ್ಲಿ ಅವೈಲೇಬಲ್ ಇದೆ ಹಾಗೂ ಲೋಕಲ್ ಲ್ಯಾಂಗ್ವೇಜಲ್ಲಿ ಅವೈಲೇಬಲ್ ಇದೆ. ಅದೊಂದು ಪ್ಲಸ್ ಪಾಯಿಂಟ್.
ಹ್ಮ್ ಹ್ಮ್
ಸೊ ನೀವು ಯಾವತ್ತೂ ಮಾತಾಡಿದರೆ ಅವ್ರು ಫಸ್ಟ್ ನಿಮ್ಮದು ಸಿಮ್ಟಮ್ಸ್ ಎಲ್ಲ ಕೇಳಿಕೊಂಡು ಪಕ್ಕ ನಿಮಗೆ ಕೌನ್ಸ್ಲಿಂಗ್ದು ಅಗತ್ಯ ಮಾತ್ರ ಇದ್ದರೆ ಕೌನ್ಸಿಲರ್ಸಿಗೆ ಡೈರೆಕ್ಟ್ ಮಾಡ್ತಾರೆ.
ಹ್ಮ್
ಒಂದು ವೇಳೆ ಅವ್ರಿಗೆ ಅನಿಸಿದ್ರೆ ನಿಮಗೆ ಮಾನಸಿಕ ತೊಂದರೆ ಇದೆ, ಟ್ರೀಟ್ಮೆಂಟ್ ಮೆಡಿಸಿನ್ ಟ್ರೀಟ್ಮೆಂಟ್ ಬೇಕಂತಾದರೆ ನಮ್ಮದು ಕ್ಯಾಂಪಿಗೆ ಅಥವಾ ವೆನ್ಲಾಕಿಗೆ ರೆಫರ್ ಮಾಡಿ ಹೋಗುವಂಥದ್ದು.
ಹ್ಮ್
ಸೊ ಇದು ಟೋಲ್ ಫ್ರೀ ನಂಬರ್ ನೀವು ಮನೇಲಿ ಕೂತ್ಕೊಂಡು ಸಹ ಯೂಸ್ ಮಾಡ್ಬೋದು.
ಮಾ
Even students exam stress, exam anxiety ಅಥವಾ ರಿಸಲ್ಟ್ ಇದು ಸ್ಟ್ರೆಸ್ ಅದೆಲ್ಲನೂ ಕಾಮನ್ ಇದೆ.
ಹ್ಮ್ ಹ್ಮ್
ಸೊ ಅದು ಯಾವುದು ಇದ್ರೂ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಸಹಾಯವನ್ನು ನೀಡ್ಬೋದು, ಸಹಾಯವನ್ನು ನೀಡ್ತಾರೆ ಅವರು. ಸೊ ಈ ಥರ government any time twenty four into seven, ನೀವು ಒನ್ ಓ ಕ್ಲಾಕಿಗೂ ಮಾಡ್ಬೋದು ರಾತ್ರಿ.
ಎನಿ ಟೈಮ್ ಮಾಡ್ಬೋದು. ಓಕೆ. ಹ್ಮ್.
ಸೊ ಯಾವತ್ತೂ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಈ ಟೋಲ್ ಫ್ರೀ ನಂಬರಿಗೆ ಡಯಲ್ ಮಾಡಿ. ಸೊ ಇದು ಈ ಥರ ಎಲ್ಲ ಗೌರ್ಮೆಂಟ್ ಫೆಸಿಲಿಟಿ ಅವೈಲೇಬಲ್ ಇದೆ.
ಓಕೆ ಡಾಕ್ಟರ್, ಈಗ ಈ ಸ್ಕಿಜೋಫ್ರೇನಿಯಾ ಕಾಯಿಲೆಯಿಂದ ಬಳಲ್ತಿರುವಂಥ ರೋಗಿಗಳು ಗುಣಮುಖ ಆಗಬೇಕು ಅಂತ ಹೇಳಿದ್ರೆ ಈ ಸಮುದಾಯದ ಅಥವಾ ಕುಟುಂಬದ ಒಂದು ರೋಲ್ ಯಾವ ರೀತಿಯಾಗಿರುತ್ತೆ?
ಸೊ ಈ ಕಾಯಿಲೆ ಇದಂತಲ್ಲ, ಎಲ್ಲ ಮಾನಸಿಕ ರೋಗದ ಮೇನ್ ಪ್ರಾಬ್ಲಮ್ ಅಂದ್ರೆ ಏನು, ಜನರು ತುಂಬ ಸ್ಟಿಗ್ಮಾ ಮಾಡಿಟ್ಟಿದ್ದಾರೆ ಮಾನಸಿಕ ತೊಂದರೆ ಅಂತ.
ಹ್ಮ್ ಹ್ಮ್
ಈ ಸ್ಟಿಗ್ಮಾ ಮಾಡಿರೋದು ಜನರೇ. ಸೊ ಈ ಸ್ಟಿಗ್ಮಾ ಹೋಗ್ಬೇಕಾದ್ರೂ ಜನರದೇ ಅದಕ್ಕೆ ಇಂಪಾರ್ಟೆಂಟ್ ಪಾತ್ರ ಇರುವಂಥದ್ದು. ಸೊ ಯಾವತ್ತೂ ನಿಮ್ಮದು ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ನೇಬರ್ಸ್ ಆಗಲಿ, ಯಾರಿಗೂ ಮಾನಸಿಕ ತೊಂದರೆ ಇದೆ ಅಂತ ಆದಮೇಲೆ ಅವರಿಗೆ ಒಂಥರ ಕೆಟ್ಟ ದೃಷ್ಟಿಲಿ ನೋಡೋದಾಗ್ಲಿ, ಅವ್ರಿಗೆ ತಮಾಷೆ ಮಾಡೋದಾಗ್ಲಿ, ಅಥವಾ ಅವ್ರದ್ದು ಇಡೀ ಫ್ಯಾಮ್ಲಿನ ಒಂದು ಯಾವುದು ಫಂಕ್ಷನಿಗೆ ಕರೀದೇ ಇರೋದು, ಅವರಿಗೆ ಅವ್ರ ಹತ್ರ ಏನು ಕನೆಕ್ಷನ್ ಇಲ್ಲದೆ ಇರುವಂಥದ್ದು
ಹಾ. ಹ್ಮ್ ಹ್ಮ್ ಕೆಲವೊಂದ್ಸಲ ತೊಂದರೆ ಇದ್ರೂ ಕೂಡ ಇದನ್ನೆಲ್ಲ ನೆನ್ಸ್ಕೊಂಡು ಭಯ ಆಗಿ ಹೋಗದೇ ಇರುವಂತ ಜಾಸ್ತಿ.
ನೆನ್ಸ್ಕೊಂಡು ಜನರು. ಹೌದು. ಸೊ ಇದು ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್
ಎಷ್ಟು ನಾವು ಹೇಳಿದ್ರು, ಅವೇರ್ನೆಸ್ ಕೊಟ್ಟರು, ಇದು ಇನ್ನೂ ಇದೆ. ಸೊ ಹೇಗೆ ಜನರು ಖುಷಿಯಲ್ಲಿ ನಂಗೆ ಡಯಾಬಿಟೀಸ್ ಇದೆ, ನಂಗೆ ಬಿ ಪಿ ಇದೆ ಅಂತ ಹೇಳ್ತಾರೆ, ಯಾರು ಮಾನಸಿಕ ತೊಂದರೆ ಹೇಳುವಾಗ ಎಲ್ಲರೂ ಹಿಂದೆನೆ ಹೋಗ್ತಾರೆ. ಸೊ ಅದು ಯಾಕಂದ್ರೆ ಜನರು ಆ ತರ ಸ್ಟಿಗ್ಮಾ ಕ್ರಿಯೇಟ್ ಮಾಡಿದ್ದಾರೆ. ಸೊ ಆ ಥರ ಯಾವತ್ತೂ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಿಗೂ ಮಾನಸಿಕ ತೊಂದರೆ ಇದೆ ಅಥವಾ ಲಕ್ಷಣ ನಿಮಗೆ ಕಾಣಿಸ್ತಾ ಇದೆ ಅಂತ ಆದ್ರೆ ಅವ್ರಿಗೆ ಆದಷ್ಟು ಸಪೋರ್ಟ್ ಮಾಡಿ, ಅವರು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸುವಾಗೆ ನೋಡಿ. ನೀವು ಆದಷ್ಟು ಸಪೋರ್ಟ್ ಮಾಡಿದ್ರು ಅವ್ರಿಗೆ ಒಂಥರ ಮೋಟಿವೇಶನ್ ಬರ್ತದೆ, ಓಕೆ ನಾವು ಹೋಗಿ ಟ್ರೀಟ್ಮೆಂಟ್ ಮಾಡಿಸುವ ಅಂತ. ಹಾಗೂ ಇನ್ನೊಂದು ಹೇಳ್ಬೇಕಾದ್ರೆ, ಈಗ ಕೆಲವೊಮ್ಮೆ ರೋಡಲ್ಲಿ ಹೋಗ್ಬೇಕಾದ್ರೆ ಕೆಲವ್ರು ನಮ್ಗೆ ಕಾಣಿಸ್ತಾರೆ, ಈ ವಾಂಡ್ರಿಂಗ್ ತರ ಜನರು ಇರ್ತಾರೆ, ಬಟ್ಟೆ ಎಲ್ಲ ಇರುವುದಿಲ್ಲ, ಆ ತರ ಜನರು ಇರ್ತಾರೆ. ಸೊ ಅವರಿಗೆ ಕಲ್ಲೆಸೆಕುದಾಗ್ಲಿ, ಅವ್ರಿಗೆ ತಮಾಷೆ ಮಾಡೋದಾಗ್ಲಿ ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಏನ್ ಮಾಡೋದಂತ ಗೊತ್ತಾಗ್ಲಿಲ್ಲ, ಅವರು ಏನೋ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ನಿಮ್ಗೆ ಆ ತರ ಅನ್ಸಿದ್ರೆ ಯಾವತ್ತು ಪೊಲೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪೊಲೀಸ್ ಕರ್ಕೊಂಡು ಹೋಗಿ ಹಾಸ್ಪಿಟಲಿಗೆ ಅವ್ರನ್ನ ಬಿಟ್ಟು ಟ್ರೀಟ್ಮೆಂಟ್ ಕೊಡಿಸ್ತಾರೆ ಅವರಿಗೆ. ಸೊ ಯಾವತ್ತೂ ನೆನ್ಸ್ಕೊಳ್ಬೇಕಂದ್ರೆ ನಾವು ಸಹ ಮನುಷ್ಯರು, ಅವ್ರು ಸಹ ಮನುಷ್ಯರು ಅಂತ ನೆನ್ಸ್ಕೊಂಡು ನಮ್ಗೆ ಏನೆಲ್ಲ ಅಗತ್ಯ ಇದೆ ಅದು ಅವರಿಗೂ ಅಗತ್ಯ ಇದೆ ಅಂತ ಅವ್ರಿಗೆ ಈಕ್ವಲ್ ರೆಸ್ಪೆಕ್ಟ್ ಕೊಟ್ಟು ಅವರಿಗೆ ಟ್ರೀಟ್ಮೆಂಟ್ ಬೇಗ ಮಾಡಿಸ್ಲಿಕ್ಕೆ ನೀವು ಆ ಥರ ಸಹಾಯ ಮಾಡ್ಬೋದು.
ಏ, ಅದೇ ರೀತಿ ಡಾಕ್ಟರ್, ಈಗ ಒಂದು ಉತ್ತಮ ಮಾನಸಿಕ ಆರೋಗ್ಯ ಅಥವಾ ಒಂದು ಮೆಂಟಲ್ ವೆಲ್ಬೀಯಿಂಗ್ ಏನ್ ಮಾಡ್ಬೋದು ಅಂತ?
ಸೊ ಮೆಂಟಲ್ ವೆಲ್ಬೀಯಿಂಗ್ ಅಂತ ನಾವು ಹೇಳ್ಬೇಕಾದ್ರೆ ಬಾಡಿ ಆ್ಯಂಡ್ ಮೈಂಡ್ ಯಾವತ್ತೂ ಕನೆಕ್ಟೆಡ್ ಅಂತ ನಾವು ಹೇಳ್ತೇವೆ. ಈಗ ಯಾವುದು ಶಾರೀರಿಕ ತೊಂದರೆ ಇದೆ ಅದ್ರದ್ದು ಎಫೆಕ್ಟ್ ಮೈಂಡಲ್ಲಿ ಬರೇ ಬರುತ್ತೆ, ಹಾಗೂ ಮಾನಸಿಕ ಏನೋ ತೊಂದರೆ ಇದ್ರೆ ಅದ್ರದ್ದು ಎಫೆಕ್ಟ್ ಶರೀರದಲ್ಲಿ ಕಂಡು ಬರುತ್ತೆ. ಸೊ ನೀವು ಫಸ್ಟ್ ಫಿಸಿಕಲ್ ಹೆಲ್ತ್ನ ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊ ರೆಗ್ಯುಲರ್ ನಿಮ್ಮದು ಥೈರಾಯ್ಡ್ ಆಗಲಿ, ಡಯಾಬಿಟೀಸ್ ಆಗಲಿ, ಹೈಪರ್ ಟೆನ್ಷನ್ ಅದೆಲ್ಲ ಕಾಯಿಲೆನ ಒಂದು ಚೆಕ್ಕಲ್ಲಿ ಇಟ್ಕೊಳ್ಬೇಕು. ಅದಕ್ಕಾಗಿ ಬ್ಲಡ್ ಟೆಸ್ಟ್ ಮಾಡುವಂಥದ್ದು ಮಾಡಲೇಬೇಕು. ಎಂತ ಹೇಳಿ ಥೈರಾಯ್ಡ್ ಸಮಸ್ಯೆಗಳಲ್ಲಿಯೂ ಡಿಪ್ರೆಷನ್ ಕಂಡುಬರುವ ಸಾಧ್ಯತೆ ಜಾಸ್ತಿ ಇದೆ. ಹಾಗೂ ಕೆಲವು ವಿಟಮಿನ್ಸ್ ಡೆಫಿಷಿಯನ್ಸಿಯಲ್ಲೂ ಕಾಯಿಲೆ ಕಂಡು ಬರುತ್ತೆ. ಈಗ ವಿಟಮಿನ್ ಡಿ ಅಂತ ನಾವು ಹೇಳ್ತೇವೆ. ಯಾವತ್ತು ವಿಟಮಿನ್ ಡಿ ಅಂತ ಹೇಳಿದ್ರೆ ಜನರಿಗೆ ಖಾಲಿ ಬೋನ್ ಪೇನ್, ಮಸಲ್ ಪೇನ್ ಅದು ಮಾತ್ರ ನೆನಪು ಬರೋದು. ಅದು ಆಕ್ಚುಲಿ ವಿಟಮಿನ್ ಡಿ ಡೆಫಿಷಿಯನ್ಸಿ ಇರೋರಲ್ಲಿ ಡಿಪ್ರೆಷನ್ ಕಂಡು ಬಂದಿದೆ, ತುಂಬಾ ಆ, ಜಾಸ್ತಿ ಪರ್ಸೆಂಟೇಜ್ ಅಲ್ಲಿ ಡಿಪ್ರೆಷನ್ ಕಂಡು ಬಂದಿದೆ. ಸೊ ಅದ್ರ ಮೇನ್ ಟ್ರೀಟ್ಮೆಂಟ್ ಅದೇ, ನೀವು ವಿಟಮಿನ್ ಡಿನ ಕರೆಕ್ಟ್ ಮಾಡಿದ್ರೆ ನಿಮ್ದು ಡಿಪ್ರೆಸಿವ್ ಸಿಂಪ್ಟಮ್ಸ್ ಅದರಲ್ಲೇ ಕಮ್ಮಿ ಆಗತ್ತೆ. ಸೊ ಅದು ಒಂದು ರೀತಿ ಇರ್ಬೋದು. ಕೆಲವೊಂದು ವಿಟಮಿನ್ ಡೆಫಿಷಿಯನ್ಸಿಲಿ ಈಗ ಬಿ ಟ್ವೆಲ್ ಡೆಫಿಷಿಯನ್ಸಿ ಇರ್ಬೋದು, ಅದರಲ್ಲಿ ಡಿಮೆನ್ಷಿಯಾ ಅಂತ ಕಾಯಿಲೆ ಕಂಡು ಬಂದದಿದೆ, ಅಂದ್ರೆ ಮರುವು ಕಾಯಿಲೆ ಅಂತ ನಾವು ಹೇಳ್ತೇವಲ್ಲ ಅದನ್ನು. ಸೊ ಕೆಲವು ವಿಟಮಿನ್ ಡೆಫಿಷಿಯನ್ಸಿಲೂ ಮಾನಸಿಕ ತೊಂದರೆ ಕಂಡು ಬಂದದಿದೆ. ಸೊ ನಿಮ್ಮದು ಫಿಸಿಕಲ್ ಹೆಲ್ತ್ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಬೇಕಂದ್ರೆ ಮೊದಲನಾಗಿ ಡಯಟ್, ಎಲ್ಲ ಜಂಕ್ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಮನೆದು ಕ್ಲೀನ್ ಫುಡ್, ವೆಜಿಟೇಬಲ್ಸ್, ಫ್ರೂಟ್ಸ್ ಆದಷ್ಟು ಸೇವನೆ ಜಾಸ್ತಿ ಮಾಡಿ. ಹಾಗೂ ಡ್ರೈ ಫ್ರೂಟ್ಸಲ್ಲಿ ವಾಲ್ನಟ್ ಯಾವುದಿದೆ ಅಲ್ಲ ಅದು ತುಂಬಾ ಒಳ್ಳೆಯದು. ಹಾಗೂ ಒಮೆಗಾ ಫ್ಯಾಟಿ ಆಸಿಡ್ ಇರುವಂಥದ್ದು ಫಿಶ್ ಆಗಲಿ ಅದೆಲ್ಲನೂ ಸೇವನೆ ಸ್ವಲ್ಪ ಜಾಸ್ತಿ ಮಾಡಿದರೆ ನಮ್ಮದು ಮೂಡಿಗೂ ಹಾಗೂ ನಮ್ಮದು ಮೆದುಳಿಗೂ ತುಂಬ ಒಳ್ಳೆಯದು.
So diet main first factor. Second ಹೇಳಬೇಕಂದ್ರೆ ಎಕ್ಸಸೈಸ್. ಸೊ ನಿಮ್ಮದು ಲೈಫ್ ಸ್ಟೈಲ್ ಮೇಂಟೈನ್ ಮಾಡಲಿಕ್ಕೆ regular exercise very important. Exercise ಅಂದರೆ ನಾನು ಹೇಳೋದಂದ್ರೆ ಫುಲ್ ಇಂಟೆನ್ಸ್ ವರ್ಕೌಟ್ ಬೇಕಂತ ಇಲ್ಲ. ಯಾವ್ದಾಗದಿದ್ರು at least twenty to thirty minutes daily brisk walk ಮಾಡಿದ್ರು ಸಾಕು. ಒಂದು ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ನಿಮಗೆ ಅನುಕೂಲ ಇರುವಂಥದ್ದು. ಸೊ ಅದು ಮಾಡಲೇಬೇಕು. ಅದು ಮಾಡುವಾಗ ನಿಮಗೇನು ಗೊತ್ತಾಗತ್ತೆ, ಒಂಥರ ಫ್ರೆಶ್ ಫೀಲ್ ಬರ್ತದೆ. ಅದು ಯಾಕೆ ಹೇಳುದಂದ್ರೆ ವರ್ಕೌಟ್ ಮಾಡುವಾಗ ಅಥವಾ ಯಾವ ಥರದ ಆಕ್ಟಿವಿಟಿ ಮಾಡುವಾಗ ಎಂಡೋರ್ಫಿನ್ಸ್ ಅಂತ ನಾವು ಹೇಳ್ತೇವೆ, ಹ್ಯಾಪಿ ಹಾರ್ಮೋನ್ಸ್, ಅದು ರಿಲೀಸ್ ಆಗತ್ತೆ. ಸೊ ನೀವು ಯಾವ ಥರ ಆಕ್ಟಿವಿಟಿ, ಸ್ಪೋರ್ಟ್ಸ್ ಆಕ್ಟಿವಿಟಿ ಇರ್ಬೋದು, ಕೆಲವರಿಗೆ ಡ್ಯಾನ್ಸ್ ಇಷ್ಟ ಇದ್ರೆ ಜುಂಬಾ ಇರ್ಬೋದು, ಆ ಥರ ಯಾವ ಆಕ್ಟಿವಿಟಿ ಮಾಡಿದ್ರು ಒಳ್ಳೇದು. ಸೊ ಅದು ಸೆಕೆಂಡ್ ಇಂಪಾರ್ಟೆಂಟ್. ಥರ್ಡ್ ಆಗಿ ಎಲ್ಲ ಸಬ್ಸ್ಟೆನ್ಸ್ ಅಂದರೆ ಚಟವನ್ನು ಬಿಡಬೇಕು. ಮದ್ಯಪಾನ ಆಗಲಿ, ಗಾಂಜಾ, ಅದೆಲ್ಲ ಚಟವನ್ನು ಸ್ಟಾಪ್ ಮಾಡಬೇಕು.
ಬಿಡ್ಬೇಕು.
ಸೊ ಇದೆಲ್ಲ ನೀವು ಫಾಲೋ ಮಾಡಿದರೆ ತುಂಬ ಒಳ್ಳೇದು. ಇನ್ನೊಂದು ಹೇಳ್ಬೇಕಾದ್ರೆ ಇತ್ತೀಚೆಗೆ ಸ್ಟ್ರೆಸ್ ತುಂಬ ಜಾಸ್ತಿ, ಒತ್ತಡ ತುಂಬ ಜಾಸ್ತಿ ಇದೆ ಅಂತ ಕೇಳಿ ಎಲ್ಲರೂ ಕಾಂಪಿಟೇಷನ್ ಇದ್ದಾರೆ. ನಾನು ಫಸ್ಟ್ ಬರಬೇಕು, ನಾನು ಫಸ್ಟ್ ಬರಬೇಕು, ನನ್ನ ಹತ್ರ ತುಂಬ ಹಣ ಇರಬೇಕು, ನನಗೆ ಒಳ್ಳೆ ಜಾಬ್ ಇರಬೇಕು, ಆ ಥರ ಫುಲ್ ಸ್ಟ್ರೆಸ್ಸಲ್ಲಿದೆ. ಸೊ ಅದು ಸ್ಟ್ರೆಸ್ನ ಸ್ವಲ್ಪ ಮ್ಯಾನೇಜ್ ಮಾಡಲಿಕ್ಕೆ ಕಲಿಬೇಕಾದ್ರೆ ಯೋಗ ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು, ಪ್ರಾಣಾಯಾಮ, ಬ್ರೀದಿಂಗ್ ಎಕ್ಸಸೈಸ್ ಅಂತ ಹೇಳ್ತೇವೆ ನಾವು, ರಿಲ್ಯಾಕ್ಸೇಷನ್ ಟೆಕ್ನಿಕ್. ಸೊ ಆ ಥರ ಎಲ್ಲ ನಿಮ್ಮದು ಲೈಫಿಗೆ ಸ್ವಲ್ಪ ಎಲ್ಲಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಇಟ್ಟರೆ ನಿಮ್ಮದು ಮೆಂಟಲ್ ವೆಲ್ ಬೀಯಿಂಗ್ ತುಂಬಾ ಒಳ್ಳೇದಾಗ್ತದೆ. ಹಾಗೂ ಫಿಸಿಕಲ್ ಹೆಲ್ತ್ ಅಂತೂ ಒಳ್ಳೆ ಆಗೇ ಆಗುತ್ತೆ. ಸೊ ಎರಡೂ ಮೇಂಟೈನ್ ಮಾಡಲಿಕ್ಕೆ ತುಂಬ ಒಳ್ಳೇದಾಗುತ್ತೆ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ಸ್ಕಿಜೋಫೇನಿಯಾ ಕಾಯಿಲೆ ಅಂದ್ರೆ ಏನು, ಯಾವ ದಿನಾನ ಸ್ಕಿಜೋಫೇನಿಯಾ ಡೇ ಅಂತ ಆಚರಣೆ ಮಾಡ್ತಾರೆ ಅನ್ನೋದು ಅಂತ ಇರ್ಬೋದು, ಅಥವಾ ಕಾರಣಗಳಿರ್ಬೋದು, ಅಥವಾ ಲಕ್ಷಣಗಳು, ಟ್ರೀಟ್ಮೆಂಟ್ ಮತ್ತು ಯಾವ ರೀತಿ ಮನೆಯವರು ಮತ್ತು ಸಮುದಾಯದವರು ಸಪೋರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನೀಡಿದ್ದಕ್ಕೆ ಧನ್ಯವಾದಗಳು. Thank you thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.